ಕ್ಷೀರಾಬ್ಧಿವಾಸನೆ ನಾರಾಯಣ ಬಾರನ ನೀರನೇ, ತೋರೊಮ್ಮೆ ಮೊಗವನು ಬೇರೆ ಬಿಡುವುದೇನೋ, ತೋರುಮೆ ಮೊಗವನು ಬೇರೆ ಬಿಡುವುದೇನು, ಸಾಮರಸ ತೆಳೆ ನೇತ್ರ ಚಾರು ಸುಂದರ ಗಾತ್ರೆಗೆ ಕ್ಷೀರಾಧಿವಾಸನೆ ನಾರಾಯಣ ಬಾರನ ವೀರನೇ ನಾರಾಯಣ. ನೀರೇ ನೀನ್ಯಾರೇ ಚಲ್ದದ ಸೊಬಗಿನ ತಾರೆ, ಆಯ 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 ನೀರೇ ನೀನಾರಿ ಚಲ್ದದ ಸೊಬಗಿನ ತಾರೆ,
ನೀನು ಯಾರೇ?
ಏರು ಯೌವನವತಿ ಮೋಹನ ಕಾರೇ,
ಏನು ಯೌವನವಂತೆ?
ಮೋಹನ ಕಾರೇ ಕಾರಣವಿಯುಳಿತು ಕಾರಣವಿಯುಳಿತು ತಪವೇಕೆ ವಯ್ಯಾರೆ,
ಈ ಕಾರಣವಿಯಳು
ಇದು ತಪವೇಕೆ ವಯ್ಯಾರೆ, ಸಾರಸ ಮುಖಿಯಲ್ಲ ಜೊತೆಯೊಳು ಪಾರೆ, ನೀರೇ ನೀರೇ ನೀಲಾರೆ ಚಲ್ದದ ಸೊಬಗಿಲ ತಾರೆ, ಏರು ಯೌವನವ ಮೋಹನ ಕಾರೇ. ಆಯ ಆಯ ಚೌದದ ಸೊಬಗಿನ ತಾರೆ.
ಓ ನೀವೇ ಬಹಳ ಹೊತ್ತಿನಿಂದ ನಿನ್ನನ್ನು ನೋಡುತ್ತಲಿದ್ದೇನೆ ನಾನು.
ಓಹೋ,
ಎಂತಹ ಚಂದ, ಇಂತಹ ಸೌಂದರ್ಯವತಿಯಾದಂತಹ ನಿನ್ನನ್ನು ಕಾಣುವ ಸ್ಥಳ ಮಾತ್ರ ಇದು ಆಗಬಾರದಿತ್ತು.
ಓಹೋ,
ಕಾರಡವಿಯಲ್ಲಿ ಕುಳಿತುಕೊಂಡು ತಪಸ್ಸನ್ನಾಚರಿಸ್ತಾ ಇದ್ದೀಯಾ ನೀನು. ಓ ನಿರಾಭರಣ ಸುಂದರಿ, ನೀನು ಯಾರು, ಎಲ್ಲಿಯವಳು, ನಿನ್ನ ಹೆಸರೇನು, ಯಾವ ಕುರಿತಾಗಿ ಈ ತಪಸ್ಸು, ಯಾಕಾಗಿ ಹೇಳುವೆಯಾ?
ಅಯ್ಯ
ನೀಲಲಿ ಬಾಂಗನನು ಪಡೆಯಲು ಬಹುಕಾಲದಿಯು ತಪಗೈವೆನು. ಹಾಲುಗಡಲ ಲಕ್ಷ್ಮೀ ಲೋಲ ಎಲ್ದಿಗೆ ಬಂದು ಪಾಲಿಪನೋ ಎಲ್ಲೆನು. ಹಾಲುಗಡಲ ಲಕ್ಷ್ಮೀ ಲೋಲ ಎಲ್ದಿಗೆ ಬಂದು ಪಾಲಿಪನೋ ಎಲ್ಲೆನು. ಲಕ್ಷ್ಮೀ ಲೋಲ ಲಕ್ಷ್ಮೀಶಯ I I I I I I I Lakshmi ಲೋಲ.
ಅಯ್ಯ, ಆಗಂತುಕನಾಗಿ ಬಂದಂತಹ ನೀನು ಏಕಾಂತದಲ್ಲಿ ತಪಸ್ಸನ್ನಾಚರಿಸುತ್ತಿರುವಂತಹ ನನ್ನನ್ನು ಪ್ರಶ್ನಿಸುವುದಕ್ಕೆ ಮುಂದಾದವನು.
ಸರಿ.
ಎಲ್ಲವರಲ್ಲಿಯೂ ನಮ್ಮ ಪರಿಚಯವನ್ನು ಹೇಳಿಕೊಳ್ಳಬೇಕು ಅಂತ ಇಲ್ಲ. ಹಾಗೆ ಅಂತ ವರ್ಚಸ್ವಿಯಾಗಿ ಕಾಣುತ್ತಾ ಇರುವ ನಿನ್ನಲ್ಲಿ ನನ್ನ ಪರಿಚಯವನ್ನು ಹೇಳಿಕೊಳ್ಳುವಲ್ಲಿ ತಪ್ಪಿಲ್ಲ ಅನ್ನುವ ಕಾರಣಕ್ಕಾಗಿ ಹೇಳಿಕೊಳ್ತಾ ಇದ್ದೇನೆ. ದೇವತೆಗಳಿಗೆಲ್ಲ ಗುರುವೆನಿಸಿದಂತಹ ಬೃಹಸ್ಪತಿಗಳಿಗೆ ಮಗನಾಗಿ ಉದಿಸಿದವನು ಕುಶಧ್ವಜ ನಾಮಕನಾದ ಒಬ್ಬಾತ ಬ್ರಹ್ಮರ್ಷಿ. ಅವನಲ್ಲಿ ಉದಿಸಿಕೊಂಡವಳೇ ನಾನು. ಲೋಕದಲ್ಲಿ ನನ್ನನ್ನು ವೇದವತಿ ಎನ್ನುವ ಹಾಗೆ ಕರೆಯುತ್ತಾ ಇದ್ದಾರೆ. ಬಾಲ್ಯದಿಂದಲೇ ನಮ್ಮಪ್ಪ ನಮಗೆ ಸಂಸ್ಕಾರ ಒದಗಿಸಿಕೊಟ್ಟದ್ದೇ ಹಾಗೆ. ಹಾಲು ಗಡಲಿನ ಮೇಲೆ ಶೇಷಶಾಹಿಯಾಗಿ ಮಲಗಿರುವ ಶ್ಯಾಮಕೋಮಲನಾದ ಶ್ರೀಮನ್ ನಾರಾಯಣನೇ ನಿನ್ನ ಬದುಕಿನ ಪತಿ, ಅವನೇ ನಿನ್ನ ಬದುಕಿನ ಭರ್ತಾರ ಎನ್ನುವ ಹಾಗೆ.
ಅಂತ ಹರಿಯನ್ನು ನೀನು ಒಲಿಸಿಕೊಂಡು ಅವನ ಪಾದಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ಪಡೆದೆ ಅಂತಾದರೆ ಬದುಕು ಧನ್ಯವಾಗುತ್ತದೆ ಅಂತ ನಮ್ಮ ಅಪ್ಪ ಹೇಳ್ತಾ ಇದ್ರು. ಆದ್ರೆ ಏನು ಮಾಡೋಣ ಹೇಳು, ಕಾಲಗರ್ಭವೋ ಏನು, ನನ್ನನ್ನು ಪಡೆಯಬೇಕು ಅಂತ ಶಂಕಾಸುರ ಎನ್ನುವವರು ಬಯಸಿದ. ಆ ಹೊತ್ತಿಗೆ ನಮ್ಮ ಅಪ್ಪ ಕೊಡುವುದಿಲ್ಲ ಅಂತ ಆದಾಗ ನಮ್ಮ ಅಪ್ಪನನ್ನೇ ಕಡಿದು ಕೊಂದ. ಅಪ್ಪನ ಹನನವಾದ ಬಳಿಕ ಹೀಗೆ ಇರುವುದು ತರವಲ್ಲ ಅನ್ನುವ ಕಾರಣಕ್ಕಾಗಿ ಕಾನನಾಂತರವನ್ನು ಸೇರಿ ಹರಿಯ ಕುರಿತಾಗಿ ಭಜಕಳಾಗುತ್ತಾ ಇದ್ದೇನೆ. ಎಂದಿಗೆ ಆ ಲಕ್ಷ್ಮೀಕಾಂತ ಬಂದು ನನ್ನನ್ನು ಕೊರೆಯುತ್ತಾನೆ ಎನ್ನುವ ಹಾಗೆ ನಾನು ಕಾತರತೆಯಿಂದ ಕಾಯುತ್ತಾ ಇದ್ದೇನೆ. ಇದು ನನ್ನ ಪರಿಚಯವಯ್ಯ.
ಯಾರ ಕುರಿತಾಗಿ ನಿನ್ನ ಈ ತಪಸ್ಸು?
ಹರಿಯ ಕುರಿತಾಗಿ.
ಕರಿಯಲೇಕೆ ನಿನಗೆ ಕರಿಯಲೇಕೆ ನಿನಗೆ ದಶಶಿರ ನಿರುವೆ ನೆರೆಯಲಾಗೆ, ದಶಶಿರ ಇರುವೆ ನೆರೆಯಲಾಗೆ, ತೊರೆ ತಪವನು ನೀ ವರಿಸಲು,
ಹೇಳು.
ತೊರೆ ತಪವನು ನೀ ವರಿಸೆನ್ನನುಪ ಪೊರೆಯುವೆ ಭೋಗಕ್ಕೆ ಕೊರತೆಯ ತಾರದೆ. ಕರಿಯಲೇಕೆ ನಿನಗೆ ದಶಶಿರ ನಿರುವೆ ನೆರೆಯಲಾಗೆ. ಆ ಆ ಆ ಆ ಆ.
ಯಾಕೆ ಈ ನಗು ಅಂತ ಕೇಳಬಹುದೇ?
ನಿನ್ನ ಮಾತನ್ನು ಕೇಳುವಾಗ ನಗು ತನ್ನಿಂತಾನೇ ಬರುತ್ತಾ ಇದೆ.
ಅಂತ ಹಾಸ್ಯಾಸ್ಪದವಾದ ಮಾತನ್ನು ಏನು ಆಡಿದೆ ನಾನು?
ಅದಲ್ಲದೆ ಮತ್ತಿನ್ನೇನೆ, ನೀನು ಈವರೆಗೆ ತಪಸ್ಸು ಮಾಡುತ್ತಾ ಇರುವುದು ಅವನ ಕುರಿತಾಗಿ.
ಏನಾಗಿದೆ? ಹೌದಲ್ಲ?
ಅವನನ್ನು ನಾವೆಲ್ಲ ಕರೆಯೋದು ಹೇಗೆ ಗೊತ್ತಾ ನಿನಗೆ?
ಹೇಗೆ?
ಕರಿಯ. ಆ ಕರಿಯ ಯಾಕೆ ನಿನಗೆ?
ಹ್ಮ್
ನೀನು ಈ ರೀತಿಯಾಗಿ ತಪಸ್ಸು ಮಾಡುವುದನ್ನು ನೋಡಿ ಅಥವಾ ನಿನ್ನ ರೋಧನವನ್ನು ತಪಸ್ಸಿನ ಯಾವುದೋ ಒಂದು ವಿಷಯವನ್ನು ಕೇಳಿ ಅವ ಬಂದು ಮದುವೆ ಆಗ್ತಾನೆ ಎಂಬ ಹಾಗೆ ಭಾವಿಸಿಕೊಂಡಿದ್ದೀಯ.
ಹ್ಮ್ ಹ್ಮ್ ಹ್ಮ್
ಅವನನ್ನೇ ಮದುವೆ ಆಗಬೇಕು ಎಂಬ ಹಾಗೆ ನಿನ್ನ ಹಂಬಲವೂ ಹೌದು.
ಹೌದು.
ಅವನನ್ನು ಬಿಡು, ಪ್ರಯೋಜನ ಇಲ್ಲ. ಅವನನ್ನು ಮದುವೆಯಾಗಿ ಏನೇನೂ ಪ್ರಯೋಜನವಿಲ್ಲ.
ಈಗ ಹ್ಮ್ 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 ಓಹೋ.
ನೋಡಿದೀಯಾ? 10 ತಲೆ ದಶಕಂಠ ನಾಮಕನ ಅಂತಹ ನಾನು ನಿನ್ನನ್ನು ಪ್ರೀತಿಸಿದ್ದೇನೆ, ಮನಸ ಬಯಸಿದ್ದೇನೆ, ನನ್ನನ್ನೇ ವರಿಸು, ನೀನು ಸುಖವಾಗಿ ಬಾಳು.
ಹ್ಮ್ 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 ಅಯ್ಯ, 10 ತಲೆ ಅಂತ ಹೇಳುವುದೇ ದೊಡ್ಡದು ಅಂತ ಹೇಳ್ತಾ ಇದ್ದಿ. ನನಗೆ ಅದು ಹುಚ್ಚು ತಲೆ ಅಂತ ಅನ್ನಿಸ್ತದೆ. ಯಾಕೆ ಗೊತ್ತಾ? ಯಾವಾತನಿಗೆ ಸಹಸ್ರಾಕ್ಷ ಅಂತ ಕರೀತಾರೋ, ಯಾವಾತನನ್ನು ಸಹಸ್ರಬಾಹು ಅಂತ ಗುರುತಿಸ್ತಾರೋ, ಯಾವಾತನನ್ನು ಲೋಕವನ್ನೇ ಪಾಲಿಸುವ ದೇವರು ಅಂತ ಗುರುತಿಸ್ತಾರೋ ಅಂತವನೇ ಕಾಯುವ ಶಕ್ತಿಯಿಂದ ನಾನು ನಂಬಿರುವಾಗ ಯಕ್ಕಶ್ಚಿತ್ತಾದಂತಹ ನೀನು ಮಾತಾಡುವುದರಲ್ಲಿ ಅರ್ಥ ಉಂಟೋ ಹೇಳು?
ಯಕಶ್ಚಿತ ಯಾರು?
ನೀನು
ಅವ ಯಾರು? ಬಹಳ ದೊಡ್ಡವ.
ಲೋಕವನ್ನೇ ಕಾಯುವ ದೇವರು.
ನಿನ್ನಲ್ಲಿ ಮಾತಾಡ್ಲಿಕ್ಕೆ ಆರಂಭ ಮಾಡಿದ್ದು ನನ್ನದು ಅಪರಾಧ.
ಯಾಕೆ?
ಆದ್ದರಿಂದಲಾಗಿ ನಿನ್ನಲ್ಲಿ ಮಾತಿಲ್ಲ, ನಿನ್ನನ್ನು ಬಲಾತ್ಕಾರವಾಗಿ.
ಮತ್ತೆ
ಮುಟ್ಟಿದೆ ಮೂರ್ಖ, ಮುಟ್ಟಿದೆ ಮೂರ್ಖ ದೇವರಿಗಿಟ್ಟ ನೈವೇದ್ಯಗಳು ಶೋಕವು ಮುಟ್ಟಿದಂತಾಯ್ತು ಅಧಮನ ನೀಚ ಕೆಟ್ಟೆ ನಾನು.
ದುರಾತ್ಮ, ನೀಚ, ಅಧಮ, ಪಾಪಿಯೇ, ಏನು ಮಾಡಿಬಿಟ್ಟೆ, ಏನು ಮಾಡಿಬಿಟ್ಟೆ? ಅಬಲ ಎನ್ನುವ ಕಾರಣಕ್ಕಾಗಿ ಮೈ ಮೇಲೆ ಕೈ ಮಾಡಿ ನಿನ್ನದಾದ ಮೀಸೆಯನ್ನು ಸವರಿಕೊಳ್ಳಬಹುದು ಅಂತ ಭಾವಿಸಿಬಿಟ್ಟೆಯ ನೀನು? ದೇವರಿಗೆ ಇಟ್ಟಂತಹ ನೈವೇದ್ಯವನ್ನು ಶುನಕವನ್ನು ಮುಟ್ಟಿ ಹಾಳು ಮಾಡಿದ ರೀತಿಯಲ್ಲಿ ಮಾಡಿಬಿಟ್ಟೆಯಲ್ಲ. ಅಪ್ಪನೇ ದಾರಿ ತೋರಿಸುವವನು ಅಂತ ಲೋಕ ಹೇಳುವುದು. ಆ ದಾರಿಯಲ್ಲಿ ನಡೆಯಬೇಕಾದ್ದು ಮಕ್ಕಳಾದವರ ಕರ್ತವ್ಯ ಅಂತಿರುವಾಗ ನನ್ನ ಹಾದಿ ಸರಿ ಉಂಟು ಅಂತ ಭಾವಿಸಿ ಮುನ್ನಡೆಯುತ್ತಾ ಇದ್ರೆ ಅದಕ್ಕೆ ಒಂದರ್ಥದಲ್ಲಿ ಪ್ರತಿರೋಧಕನಾಗಿ ವ್ಯವಹಾರ ಮಾಡಿಬಿಟ್ಟೆ. ಹಾಗಂತ ನನಗೆ ಈ ರೀತಿಯಾಗಿ ಮಾಡಿದ ನಿನ್ನನ್ನು ಸುಮ್ಮನೆ ಬಿಡ್ತೇನೆ ಅಂತ ಭಾವಿಸಬೇಡ.
ಏನು ಮಾಡ್ತಿ?
ನಿನ್ನಂತವನು ಸಾಯಬೇಕು ಅಂತಾದ್ರೆ ನನ್ನಂತವಳು ಹೀಗೆ ಇರುವುದಲ್ಲ. ನನ್ನ ಶಪಥವನ್ನು, ನನ್ನ ಶಾಪವನ್ನು ನೀನು ಕೇಳು. ಬದುಕಿನಲ್ಲಿ ಒಂದರ್ಥವಾದರೂ ಲೇಷವಾದರೂ ಕೂಡ ಪಾಪ ಇದ್ರೆ ಮಾತ್ರ ಮತ್ತೊಮ್ಮೆ ಹುಟ್ಟುವುದಂತೆ. ಒಂದು ವೇಳೆ ನಾನು ಆಡಿದ ಮಾತಿನಲ್ಲಾದ್ರೂ ನನಗೆ ಪಾಪ ಎನ್ನುವುದು ಆವರಿಸಿಕೊಂಡಿದ್ರೆ ಮತ್ತೊಮ್ಮೆ ಈ ಭೂಮಿಯಲ್ಲೇ ಹುಟ್ಟಿಕೊಳ್ಳುತ್ತೇನೆ, ಅಯೋ ನಿಜೆಯಾಗಿ ಹುಟ್ಟಿಕೊಳ್ಳುತ್ತೇನೆ. ಆ ಮೂಲಕವಾಗಿ ನಿನ್ನ ಮರಣಕ್ಕೆ ನಾನೇ ಕಾರಣನಾಗುತ್ತೇನೆ, ನಾನೇ ಕಾರಣನಾಗುತ್ತೇನೆ.
ಅಷ್ಟೇ ಅಲ್ವಾ? ಆದರೂ ಬರುವ ಜನ್ಮದಲ್ಲಿ ಅದು.
ಆದ್ರೆ
ಈಗ ಈಗ
ಒಂದುಂಟು, ನಿನ್ನಂತವನ್ನು ಮುಟ್ಟಿದಂತಹ ಈ ದೇಹವನ್ನು ಹರಿಗೆ ಅರ್ಪಿಸುವುದಕ್ಕೆ ಮನಸ್ಸಿಲ್ಲ.
ಎಳುತ್ತ ಯೋಗ ಕ್ರಿಯೆಯನ್ನು ರಚಿಸುತ್ತ, ಎಳುತ್ತ ಯೋಗ ಕ್ರಿಯೆಯನ್ನು ರಚಿಸುತ್ತ
ಹೌದು,
ತನುವದಕ್ಕೆ ಅರ್ಪಿಸುತ್ತ ಧರಿಸಲು ಧನುಜ ನೋಡುತ್ತ ಬೆರಗಗೊಂಡನು ವನಿತೆಯಳ ಸಾಮರ್ಥ್ಯವ.
ದುರಾತ್ಮ, ಬಿಟ್ಟ ಕಣ್ಣುಗಳಿಂದಲೇ ನೋಡು. ಯಾವ ದೇಹವನ್ನು ಬಯಸಿದೆಯೋ ಆ ದೇಹ ನಿನಗೆ ಸಿಕ್ಕುವುದಿಲ್ಲ ಅನ್ನುವುದಕ್ಕೆ ಬೇಕಾಗಿ ಪರಮ ಪಾವನಲಾಗಿಯ ಬದುಕಿನಲ್ಲಿ ನಾನು ಹರಿಯನ್ನು ಸೇರಬೇಕು ಎನ್ನುವುದನ್ನು ಬಯಸಿದ್ದೇನೆ ಎನ್ನುವುದನ್ನು ತೋರುವುದಕ್ಕಾಗಿ, ಅನ್ಯ ಅಗ್ನಿಗಳ ಬಯಕೆಯನ್ನು ಅನ್ಯ ಅಗ್ನಿಯನ್ನು ಬಯಸಿ ಹೋಗುವುದಿಲ್ಲ ಅನ್ನುವುದಕ್ಕೆ ತೋರುವುದಕ್ಕಾಗಿ ಇಷ್ಟು ಕಾಲದವರೆಗೆ ಹರಿಯನ್ನು ಆರಾಧಿಸಿ ತಪದ ಮೂಲಕವಾಗಿ ದೇಹದೊಳಗೆ ಯೋಗಾಗ್ನಿಯನ್ನು ಇರಿಸಿಕೊಂಡವಳು ಇದೋ ದೇಹದ ಹೊರಗಿನಿಂದ ಯೋಗಾಗ್ನಿಯನ್ನೇ ಹೊರಗೆ ಸರಿಸಿ ಆ ಯೋಗಾಗ್ನಿಯಲ್ಲೇ ನನ್ನ ದೇಹವನ್ನೇ ಸುಟ್ಟು ಭಸ್ಮವಾಗಿಸ್ತೇನೆ, ಭಸ್ಮವಾಗಿಸ್ತೇನೆ, ಭಸ್ಮವಾಗಿಸ್ತೇನೆ.
ನಮ್ಮ ಜೀವನದಲ್ಲಿ ಇಂಥದ್ದು ಎಷ್ಟು ನಡೆದಿದೆಯೋ ಏನು.